ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಡೀಸೆಲ್ ದರ 2 ರೂಪಾಯಿ ಏರಿಕೆ, ಏಪ್ರಿಲ್ 1ರ ರಾತ್ರಿಯಿಂದಲೇ ಜಾರಿ, ಪ್ರತಿ ಲೀಟರ್ಗೆ 91 ರೂಪಾಯಿ 2 ಪೈಸೆ ನಿಗದಿ. ಟೀ, ಕಾಫಿ, ತಿಂಡಿ ದರ ಹೆಚ್ಚಳ, ಶೀಘ್ರದಲ್ಲೇ ಹೊಸ ದರ ಪ್ರಕಟ. ಬೆಂಗಳೂರು - ಮೈಸೂರು ಹೆದ್ದಾರಿ ಟೋಲ್ ದರ ಏರಿಕೆ, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಆದೇಶ, 10 ರೂಪಾಯಿಯಿಂದ 45 ರೂಪಾಯಿ ಹೆಚ್ಚಳ. ಬೆಲೆ ಏರಿಕೆ ಖಂಡಿಸಿ ಇಂದು ಬಿಜೆಪಿ ಅಹೋರಾತ್ರಿ ಧರಣಿ. ಧರಣಿಗೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ, ಬಿಎಸ್ ಯಡಿಯೂರಪ್ಪ ನೇತೃತ್ವ. IPL ಆರ್ಸಿಬಿಗೆ ಹ್ಯಾಟ್ರಿಕ್ ಜಯದ ನಿರೀಕ್ಷೆ. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಇಂದು ಪಾಟೀದಾರ್ ಬಳಗಕ್ಕೆ ಗುಜರಾತ್ ಟೈಟಾನ್ಸ್ ಸತ್ವ ಪರೀಕ್ಷೆ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಲೋಕಸಭೆಯಲ್ಲಿಂದು ವಕ್ಫ್ ತಿದ್ದುಪಡಿ ಮಸೂದೆ ಸಮರ, 8 ಗಂಟೆ ಚರ್ಚೆಗೆ ಅವಕಾಶ, ಭಾರೀ ಕೋಲಾಹಲ ಸಂಭವ. ಬೆಂಗಳೂರು ಏರ್ಪೋರ್ಟ್ ವೆಬ್ನಲ್ಲಿ ಕನ್ನಡ ಸೇವೆಗಳ ಬಗ್ಗೆ ಕನ್ನಡದಲ್ಲೇ ಮಾಹಿತಿ, ಕೆಐಎ ಜಾಲತಾಣದಲ್ಲಿ ಕನ್ನಡ ಭಾಷೆ ಆಯ್ಕೆ. ಇಂದಿನಿಂದ ಒಂದು ವಾರ ಕಾಲ ರಾಜ್ಯದಲ್ಲಿ ಗಾಳಿ ಸಹಿತ ಮಳೆ, ಮಲೆನಾಡು ಕರಾವಳಿ ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್. ಮ್ಯಾನ್ಮಾರ್ ಭೂಕಂಪನ, 2700ಕ್ಕೂ ಹೆಚ್ಚು ಸಾವು, ಸಾವಿನ ಸಂಖ್ಯೆ ಇನ್ನೂ ಹೆಚ್ಚುವ ಸಾಧ್ಯತೆ. ಸೆನ್ಸೆಕ್ಸ್ 1390 ಅಂಶ ಕುಸಿತ, ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಪ್ರತಿ ಸುಂಕ ನೀತಿ, ಸೂಚ್ಯಾಂಕಗಳ ಇಳಿಕೆ.